ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಪತ್ರಿಕಾಗೋಷ್ಠಿಯಲ್ಲಿ ಮೊನ್ನೆ ಬೆಳಗಾವಿಯಲ್ಲಿ ನಮ್ಮ ಪಕ್ಷದ ವತಿಯಿಂದ ರಾಜ್ಯ ಕಾಂಗ್ರೆಸ್ಸಿನ ನಾಯಕರು, ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಒಂದು ಸಭೆಯನ್ನು ಆಯೋಜನೆ ಮಾಡ್ತಾರೆ. ಆ ಸಭೆಗೆ ಕೆಲವು ಬಿಜೆಪಿಯ ಗುಂಡಾಗಳು ಸಭೆಗೆ ನುಗ್ಗಿ ಪ್ರತಿಭಟಿಸುವ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿಯ ಅಧಿಕಾರಿಗಳಿಗೆ ತರಾಟೆ ತಗೊಳ್ತಾರೆ. ಅದನ್ನ ಬಿಜೆಪಿಯವರು ಅಲ್ಲಿಯ ಎಸ್ಪಿಗೆ ಹೊಡೆಯಕ್ಕೆ ಕೈ ಎತ್ತಿದ್ರು ಅಂತ ಇದನ್ನ ಬೇರೆ ಬೇರೆ ಕಡೆಯಲ್ಲಿ ತಾವು ಪ್ರತಿಭಟನೆ ಮಾಡೋಕೆ ಹೇಳ್ತಾರೆ. ಅದೆಲ್ಲ ಸುಳ್ಳು. ಯಾಕಂದ್ರೆ ಅಲ್ಲಿ ತಾವೆಲ್ಲ ಗಮನಿಸಿದಿರಿ, SP ಕರೆದು ಹೇಳಿದ್ರು, ಯಾಕಪ್ಪ ಹೀಗಾಗ್ತಿದೆ, ಏನಿದು ಅಂತ ಹೇಳಿದಾಗ ಅವರು ಬರ್ತಾರೆ. ಅಲ್ಲಿ ಅವರ ಗನ್ಮ್ಯಾನ್ ಅಡ್ಡ ಬರ್ತಾನೆ, ಸಿದ್ದರಾಮಯ್ಯನವರ ಗನ್ಮ್ಯಾನ್. ಅವನಿಗೆ ಸರ್ಕಳ ಅಂತ ಈ ಕೈ ಸಿದ್ದರಾಮಯ್ಯನವರು ಸರಿಸ್ತಾರೆ. ಅದನ್ನ SP ಕೈ ಮಾಡಿದ್ರು ಅಂತ ಬಿಜೆಪಿಯವರು ಬಿಂಬಿಸಿದ್ದಾರೆ. ಈ ಬಿಜೆಪಿಯರ ಸಣ್ಣತನ.
ಸಭೆಯನ್ನ ಆಯೋಜನೆ ಮಾಡ್ತಾರೆ. ಆ ಸಭೆಗೆ ಕೆಲವು ಬಿಜೆಪಿಯ ಗುಂಡಾಗಳು ಸಭೆಗೆ ನುಗ್ಗಿ ಪ್ರತಿಭಟಿಸುವ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿಯ ಅಧಿಕಾರಿಗಳಿಗೆ ತರಾಟೆ ತಗೊಳ್ತಾರೆ. ಅದನ್ನ ಬಿಜೆಪಿಯವರು ಅಲ್ಲಿಯ ಎಸ್ಪಿಗೆ ಹೊಡೆಯಕ್ಕೆ ಕೈ ಎತ್ತಿದ್ರು ಅಂತ ಇದನ್ನ ಬೇರೆ ಬೇರೆ ಕಡೆಯಲ್ಲಿ ತಾವು ಪ್ರತಿಭಟನೆ ಮಾಡೋಕೆ ಹೇಳ್ತಾರೆ. ಅದೆಲ್ಲ ಸುಳ್ಳು. ಯಾಕಂದ್ರೆ ಅಲ್ಲಿ ತಾವೆಲ್ಲ ಗಮನಿಸಿದಿರಿ, SP ಕರೆದು ಹೇಳಿದ್ರು, ಯಾಕಪ್ಪ ಹೀಗಾಗ್ತಿದೆ, ಏನಿದು ಅಂತ ಹೇಳಿದಾಗ ಅವರು ಬರ್ತಾರೆ. ಅಲ್ಲಿ ಅವರ ಗನ್ಮ್ಯಾನ್ ಅಡ್ಡ ಬರ್ತಾನೆ, ಸಿದ್ದರಾಮಯ್ಯನವರ ಗನ್ಮ್ಯಾನ್. ಅವನಿಗೆ ಸರ್ಕಳ ಅಂತ ಈ ಕೈ ಸಿದ್ದರಾಮಯ್ಯನವರು ಸರಿಸ್ತಾರೆ. ಅದನ್ನ SP ಕೈ ಮಾಡಿದ್ರು ಅಂತ ಬಿಜೆಪಿಯವರು ಬಿಂಬಿಸಿದ್ದಾರೆ. ಈ ಬಿಜೆಪಿಯರ ಸಣ್ಣತನ ಎಲ್ಲಿವರೆಗೂ ಆಗಿದೆ ಅಂದ್ರೆ ಇದೇ ನಿದರ್ಶನ. ಹಾಗೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆ ಮಟ್ಟದ ಕೆಳ ಹಂತಕ್ಕೆ ಇಳಿಯುವ ನಮ್ಮ ನಾಯಕರಲ್ಲ. ಅವರೊಬ್ಬ ಅಹಿಂದ ನಾಯಕರು. ಎಲ್ಲ ವರ್ಗದವರಿಗೂ ಗೌರವ ಕೊಟ್ಟು ಗೌರವ ತಗೊಳ್ಳೋದು ಅವರಿಗೆ ಯಾರು ಹೇಳ್ಕೊಡ್ಬಾರ್ದ ಅವಶ್ಯಕತೆ ಇಲ್ಲ. ಬಿಜೆಪಿಯಿಂದ ಕಲಿಬೇಕಾಗಿದ್ದ ಅವಶ್ಯಕತೆಯೂ ಅವರಿಗಿಲ್ಲ. ಅದನ್ನು ತಿರುಚಿ ಇವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ ತಮಗೆ. ಅದಕ್ಕೆ ಬಿಜೆಪಿಯವರ ಬಗ್ಗೆ ನಾವು ಎಚ್ಚರಿಕೆ ಮಾತನ್ನು ಆಡ್ಬೇಕಾಗತ್ತೆ. ಮತ್ತೆ ಪುಲ್ವಾಮಾ ಪ್ರವಾಸಿಗರ ಮೇಲೆ ಉಗ್ರ ದಾಳಿ ಬಗ್ಗೆ ಎಲ್ಲ ಮಾಧ್ಯಮದಲ್ಲೂ ಬಂದಿದೆ. ಬೇರೆ ಬೇರೆ ಅವರ ಇಡೀ ದೇಶದ ಎಲ್ಲ ಜನರು ಕೂಡ ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಯಾರು ಉಗ್ರರಿದ್ದಾರೆ ಹೊಡೆದು ಉಳಿಸ್ರಿ ಅಂತಲೇ ಪ್ರತಿಯೊಬ್ಬ ನಾಯಕರು ಕೂಡ ನಮ್ಮ ಪಕ್ಷದಲ್ಲಿರಲಿ ಬೇರೆಯವರಿರಲಿ ಮೇಲ್ಮಟ್ಟದಲ್ಲಿ ಎಲ್ಲರೂ ಕೂಡ ಹೇಳಿದ್ದಾರೆ, ಅದು ಗಮನಿಸಿದ್ದೀರಿ. ಆದ್ರೆ ಇವರು ವಿಷಯ ತೀರಿಸ್ತಾರೆ. ಸಿದ್ದರಾಮಯ್ಯನವರು ಬೇರೆ ತರ ಹೇಳಿದ್ರು ಅಂತ. ಅಲ್ಲಿ ಅವರ ಕುಟುಂಬಸ್ಥರೇ ಹೇಳ್ತಾರೆ, ಯಾರು ಜಾತಿ ಕೇಳಿ ಹೊಡೆದಿಲ್ಲ ಅಂತ ಹೇಳಿದ. ಆ ಸಂದರ್ಭಕ್ಕೆ ಆ ಪ್ರಶ್ನೆನೇ ಇಲ್ಲ. ಅನೇಕ ಜನ ಅಲ್ಲಿಯ ಮುಸ್ಲಿಂ ಯುವಕರು ಬೇರೆ ಅವರ ಮಂಜುನಾಥ್ ಮಗನ್ ಹೊತ್ಕೊ ಬಂದಾರೆ. ಆ ದೃಶ್ಯಾವಳಿ ನೋಡಿದ್ದೀರಿ. ಅಲ್ಲಿ ಜಾತಿ ಕೇಳಿ ಹೊಡೆಯೋ ಸಂದರ್ಭ, ಅಲ್ಲಿ ಉಗ್ರಗಾಮಿ ಹೊಡೆದದ್ದು ತಪ್ಪು ಅದು. ಆದ್ರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯ ಕಾಣ್ತೈತಿ. ಯಾಕಂದ್ರೆ ಒಂದು ಕಾಶ್ಮೀರ ಅನ್ನೋದು ಒಂದು ಗೊತ್ತಿದೆ ತಮಗೆಲ್ಲ, ಅಲ್ಲಿ ಏನು ಸೂಕ್ಷ್ಮ ಪ್ರದೇಶ. ಕೇಂದ್ರ ಸರ್ಕಾರ ಬಹಳ ಎಚ್ಚರಿಕೆ ಹೆಜ್ಜೆ ಇಡ್ಬೇಕಾಯ್ತಲ್ಲಿ. ಯಾರೇ ಪ್ರವಾಸಿಗರು ಬಂದ್ರೆ ಅವ್ರಿಗೆ ರಕ್ಷಣೆ, ಅಥವಾ ಹೊರಗಿನವ್ರು ಬರಲಿ ನಮ್ಮ ದೇಶದವ್ರು ಬರಲಿ, ರಕ್ಷಣೆ ಕೊಡೋದು ಕೇಂದ್ರ ಸರ್ಕಾರದ ಕೆಲಸ. ಅದನ್ನು ಬಿಟ್ಟುಕೊಂಡು ಅಲ್ಲಾದ ನಡೆದ ದಾಳಿ ನಾವು ಖಂಡಿಸ್ತೀವಿ.
ನಾವು ಪಕ್ಷದವರಾಗಿ ಖಂಡಿಸುತ್ತೀವಿ ಮತ್ತು ಉಗ್ರರನ್ನು ಹೊಡೆದು ಓಡಿಸ್ತೀವಿ. ಸರ್ಕಾರ ನಮಗೆ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಬೆಂಬಲ ಇದೆ. ಉಗ್ರರನ್ನ ಬೆಳೆಸೋದಕ್ಕೆ ನಾವ್ಯಾರು ಒತ್ತು ಕೊಡೋದಿಲ್ಲ. ಆದ್ರೆ ತಿರುಸ್ತಾರೆ ಮಾಧ್ಯಮ, ಬೇರೆ ಬೇರೆ ಮಾಧ್ಯಮಗಳು ತಿರುಸ್ತವು. ನೀನ್ ಹಿಂದೂನಾ, ನೀ ಮುಸ್ಲಿಮ ಹೇಳಿ ಹೊಡೆದು, ಇದೆಲ್ಲ ಸುಳ್ಳು. ಈ ಸುಳ್ಳು ನಾಟಕದಲ್ಲಿ ಬಿಜೆಪಿ ಬಹಳ ಮುಂಚೂಣಿಯಲ್ಲಿದೆ. ಈ ಬಿಜೆಪಿಯವರ ಈ ಸುಳ್ಳು ಇದನ್ನ ನಾನು ತಾಲೂಕು ಅಧ್ಯಕ್ಷನಾಗಿ ಖಂಡಿಸ್ತೇನೆ. ಆಮೇಲೆ ಆರ್ ಅಶೋಕ್ ಹೇಳ್ತಾರೆ ಸಿದ್ದರಾಮಯ್ಯನವ್ರ ಬಗ್ಗೆ, ಇವರು ವಿರೋಧ ಪಕ್ಷ ನಾಯಕರಾಗಿ ಬೆಂಗಳೂರಲ್ಲಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ನಾವು ನೋಡಲ್ವಾ? ಸಿದ್ದರಾಮಯ್ಯನವ್ರಿಗೆ ಹೇಳೋಷ್ಟು ಆರ್ ಅಶೋಕ್ ಬೆಳೆದಿದ್ದಾರ? ತಮ್ಮ ತಮ್ಮ ಇತಿಮಿತಿಯಲ್ಲಿ ಹೇಳ್ಬೇಕು. ಯಾರೇ ಹೇಳದಾದ್ರು, ಯಾವೊಬ್ಬ ಬಿಜೆಪಿ ನಾಯಕರು ಹೇಳಿದಾರು ತಮ್ಮ ಇತಿಮಿತಿಯಲ್ಲಿ ಹೇಳ್ಬೇಕು ಅಂತೇಳಿ ನಾನು ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ಯಾವ ಪುರುಷಾರ್ಥಕ್ಕಾಗಿ ಇವರು ಮಾಧ್ಯಮ ತಿರ್ಸ್ತಾರ ಅನ್ನೋದು.